ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ 9ನೇ ತರಗತಿಯ ಕನ್ನಡ ಪ್ರಥಮ ಭಾಷೆ ಕನ್ನಡ ಪ್ರಶ್ನೆ ಪತ್ರಿಕೆ ವಿನ್ಯಾಸ ಪದ್ಯಭಾಗ 8 ಕನ್ನಡ ನಾಡು ನುಡಿ 9ನೇ ತರಗತಿ ಪ್ರಥಮ ಭಾಷೆ ಕನ್ನಡ ಪ್ರಶ್ನೆ ಪತ್ರಿಕೆ ವಿನ್ಯಾಸ ಕ್ವಶನ್ ಪೇಪರ್ ವಿತ್ ಆನ್ಸರ್ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ. ಅಪೂರ್ಣ ಹೇಳಿಕೆಗಳು 4 ಆಯ್ಕೆಗಳನ್ನು ಕೊಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಪ್ರಶ್ನೆ 1, ಚದುರ ಪದದ ತತ್ಸಮ ರೂಪ ಇದಾಗಿದೆ. ಉತ್ತರ ಈ ABCDಯಲ್ಲಿ ಉತ್ತರ ಚತುರ, ಅಂದರೆ ಸಿ ಆನ್ಸರ್ ಚತುರ ಆಗಿದೆ. ಸೊ ಅದೇ ಥರ ಪ್ರಶ್ನೆ 2, ಅಕ್ಷರಗಣದಲ್ಲಿರುವ ಒಟ್ಟು ಗಣಗಳ ಸಂಖ್ಯೆ ABCDಯಲ್ಲಿ. ಸೊ ಉತ್ತರ 8, ಡಿ ಉತ್ತರ 8. ಅದೇ ಥರ ಪ್ರಶ್ನೆ 3, ಖ್ಯಾತ ಕರ್ನಾಟಕ ವೃತ್ತಗಳ ಸಂಖ್ಯೆ. ಸೊ ಉತ್ತರ ಬಿ 6. ಪ್ರಶ್ನೆ 4, ಉತ್ಪಲ ಮಾಲಾ ವೃತ್ತವೊಂದ ಒಂದು ಸಾಲಿನ ಅಕ್ಷರಗಳ ಸಂಖ್ಯೆ 20. ಉತ್ತರ ಸಿ 20. ಪ್ರಶ್ನೆ 5, ಆರಯ್ಯ ಪದದ ಅರ್ಥ ಪಾಲನೆ, ಆಲಯ, ಆದೇಶ, ಗುಣ. ಸೊ ಇದರದ ಉತ್ತರ ಪಾಲನೆ, ಎ ಉತ್ತರ. ಪ್ರಶ್ನೆ 6, ಅಗ್ಗಳ ಪದದ ಅರ್ಥ ಕಡಿಮೆ, ಶ್ರೇಷ್ಠ, ಬಿದಿರು, ಕಡಿಗೆಗಿಂತ. ಸೊ ಶ್ರೇಷ್ಠ, ಪಿ ಉತ್ತರ. ಮುಂದಿನ ಪ್ರಶ್ನೆ, ಪ್ರಶ್ನೆ 7, ಸಂಸ್ಕೃತ ಪದದ ತದ್ಭವ ರೂಪ. ಸೊ ಇಲ್ಲಿ ಉತ್ತರ ಸಿ ಸಕ್ಕದ. ಪ್ರಶ್ನೆ 8, ಕಂದ ಪದ್ಯದ ಒಟ್ಟು ಮಾತ್ರೆಗಳ ಸಂಖ್ಯೆ 64. ಪ್ರಶ್ನೆ 9, ಚಂಪಕಮಾಲಾ ವೃತ್ತದ ಒಂದು ಸಾಲಿನ ಅಕ್ಷರಗಳ ಸಂಖ್ಯೆ 21. ಚಂಪಕಮಾಲಾ ವೃತ್ತದ ಒಂದು ಸಾಲಿನ ಅಕ್ಷರಗಳ ಸಂಖ್ಯೆ 21. ಮುಂದಿನ ಪ್ರಶ್ನೆ, ಪ್ರಶ್ನೆ 10, ಲಲಿತ ಪದದ ಅರ್ಥ ಸುಂದರ. ಇದರ ಅರ್ಥ ಸುಂದರ. ಈ ಕೆಳಗಿನ ಮೊದಲೆರಡು ಪದಗಳಿರುವ ಸಂಬಂಧತೆ ಮೂರನೇ ಪದಕ್ಕೆ ಸರಿಹೊಂದುವ ಸಂಬಂಧವನ್ನು ಬರೆಯಿರಿ. ಪ್ರಶ್ನೆ 11, ತೈಲ, ಎಣ್ಣೆ, ಘೃತ, ತುಪ್ಪ. 12, ಅ ಆ ಇ ಈ ಸ್ವರಗಳು, ಪ ಪ ಬ ಭ ಮ ವ್ಯಂಜನಗಳು. 13 ಪ್ರಶ್ನೆ, ಷಟ್ಪದಿಗಳು ಮಾತ್ರಗಣ, ವೃತ್ತಗಳು ಅಕ್ಷರಗಣ. ಅದೇ ಥರ ಪ್ರಶ್ನೆ 14, ಭಾಮಿನಿ ಷಟ್ಪದಿ. ಭಾಮಿನಿ ಷಟ್ಪದಿ 3 4 3 4, ಕಂದ 4 4.
ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ 15, ತುಪ್ಪದೊಡನೆ ಯಾವುದನ್ನು ಬೆರೆಸಬಾರದು? ಉತ್ತರ, ಎಣ್ಣೆಯನ್ನು ಬೆರೆಸಬಾರದು. ಪ್ರಶ್ನೆ 16, ಸುಲಿದ ಬಾಳೆಹಣ್ಣಿನಂತೆ ಸುಲಭವಾದ ಭಾಷೆ ಯಾವುದು? ಉತ್ತರ, ಕನ್ನಡ ಭಾಷೆ ಸುಲಿದ ಬಾಳೆಹಣ್ಣಿನಂತೆ ಇದೆ. ಪ್ರಶ್ನೆ 17, ಕುರಿತೊದೆಯಂ ಕಾವ್ಯ ಪ್ರಯೋಗ ಪರಿಣಿತ ಮತಿಗಳ ಎಂದವರು ಯಾರು? ಉತ್ತರ, ವಿಜಯ ಕವಿ ಕನ್ನಡಿಗರು ಕಾವ್ಯ ಪ್ರಯೋಗ ಮಾಡಬಲ್ಲರು ಎಂದಿದ್ದಾನೆ. ಪ್ರಶ್ನೆ 18, ಶುದ್ಧ ಕನ್ನಡದೊಳ ಸಂಸ್ಕೃತವನ್ನು ಬೆರೆಸಬಾರದು ಎಂದವರು ಯಾರು? ಉತ್ತರ, ನಯಸೇನ ಕವಿ ತುಪ್ಪದಲ್ಲಿ ಎಣ್ಣೆಯನ್ನು ಬೆರೆಸಬಾರದು ಎಂದಿದ್ದಾನೆ. ಪ್ರಶ್ನೆ 19, ಕನ್ನಡ ನಾಡಿನ ಪರಿಸರದಲ್ಲಿ ಏನೆಲ್ಲ ಬೆಳೆಯುತ್ತದೆ ಎಂದು ಅಡಯ್ಯ ಕವಿ ಹೇಳಿದ್ದಾರೆ? ಉತ್ತರ, ಮಲ್ಲಿಗೆ, ಸಂಪಿಗೆ, ದಾಳಿಂಬೆ, ಮಾವು, ತೆಂಗು, ಅಡಿಕೆ ಮುಂತಾದವುಗಳು ಕನ್ನಡ ನಾಡಿನ ಪರಿಸರದಲ್ಲಿ ಬೆಳೆಯುವ ಬೆಳೆಗಳು. ಈ ಕೆಳಗಿನ ಪ್ರಶ್ನೆಗಳಿಗೆ 3 ಅಥವಾ 4 ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ 20, ಕನ್ನಡಿಗರ ವಿಶೇಷತೆಯನ್ನು ಶ್ರೀ ವಿಜಯ್ ಹೇಗೆ ಸಾರಿದ್ದಾನೆ? ಉತ್ತರ, ಕನ್ನಡ ನಾಡಿನ ಜನತೆ ಅಂದರೆ ಕನ್ನಡಿಗರು ಸಾಹಿತ್ಯದ ಯಾವುದೇ ಪ್ರಕಾರವಾಗಲಿ ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬಲ್ಲರು, ಸ್ಪಷ್ಟ ಮಾತುಗಳಲ್ಲಿ ಅಭಿವ್ಯಕ್ತಪಡಿಸಬಲ್ಲರು. ಅಕ್ಷರ ಜ್ಞಾನವಿಲ್ಲದಿದ್ದರೂ ನಮ್ಮ ಜನಪದರು ಕಾವ್ಯವನ್ನು ಕಟ್ಟಬಲ್ಲರು, ಸೊಗಸಾಗಿ ಹಾಡಬಲ್ಲರು. ನಿಜವಾಗಿಯೂ ಕನ್ನಡಿಗರು ಬುದ್ಧಿಶಾಲಿಗಳು ಎಂದು ಶ್ರೀ ವಿಜಯ್ ಕವಿ ಮನಸಾರೆ ಹೊಗಳಿದ್ದಾರೆ. ಮುಂದಿನ ಪ್ರಶ್ನೆ, ಪ್ರಶ್ನೆ 21, ಕನ್ನಡ ಮತ್ತು ಸಂಸ್ಕೃತ ಭಾಷಾ ಬಳಕೆ ಬಗ್ಗೆ ನಯಸೇನ ಏನು ಹೇಳುತ್ತಾನೆ? ಉತ್ತರ, ನಮ್ಮ ಕನ್ನಡ ಭಾಷೆ ಕೆಲವು ವಿದ್ವಾಂಸರಿಂದ ಸಂಸ್ಕೃತವಾಗುವುದನ್ನು ಸಹಿಸದೆ ನಯಸೇನ ಕವಿಯು ನಮಗೆ ಎಣ್ಣೆಯೇ ಬೇಕು, ತುಪ್ಪವೂ ಬೇಕು, ಆದರೆ ಅವೆರಡನ್ನು ಮಿಶ್ರಣ ಮಾಡಿ ಬರೆಸಬಾರದು, ಹಾಗೆ ಪರಿಶುದ್ಧ ಕನ್ನಡದಲ್ಲಿ ಕಾವ್ಯ ರಚನೆ ಮಾಡಿ ಎಂದಿದ್ದಾನೆ. ಪ್ರಶ್ನೆ 22, ಕನ್ನಡ ನುಡಿಯಲ್ಲೇ ಮೋಕ್ಷ ಸಾಧನೆ ಎಂದು ಕವಿ. ಪ್ರಶ್ನೆ 22, ಕನ್ನಡ ನುಡಿಯಲ್ಲೇ ಮೋಕ್ಷ ಸಾಧನೆ ಎಂದು ಕವಿ ಮಾಲಿಂಗರಂಗ ಹೇಗೆ ಸಾಧಿಸುತ್ತಾರೆ? ಉತ್ತರ, ನಮ್ಮ ಕನ್ನಡ ಭಾಷೆ ತುಂಬ ಸರಳವಾದ, ಸುಂದರವಾದ, ಲಲಿತವಾದ ಭಾಷೆ. ಸುಲಿದ ಬಾಳೆಯ ಹಣ್ಣಿನಂತೆ, ಸಿಪ್ಪೆ ತೆಗೆದ ಕಬ್ಬಿನಂತೆ, ಕಾಯಿಸಿ ಆರಿಸಿದ ಹಾಲಿನಂತೆ ಉಪಯೋಗಿಸಲು ತುಂಬ ಸುಲಭ. ಕನ್ನಡದಲ್ಲಿ ಭಿನ್ನ ದೊಡೆ ಹರಿವರಗಳ ಮಳೆ ಕರೆಯುವವನ್ನು ಎಂಬ ಮಾತಿನಂತೆ ಕನ್ನಡದಲ್ಲಿ ಪ್ರಾರ್ಥಿಸಿ ಮೋಕ್ಷಕ್ಕೆ ದಾರಿ ಮಾಡಿಕೊಂಡರೆ ಸಾಲದೆ, ಇದಕ್ಕಿಂತ ಸಂಸ್ಕೃತದಲ್ಲಿ ಇನ್ನೇನಿದೆ ಹೆಚ್ಚಾಗಿ ಹೆಚ್ಚಾಗಿರಿಕೆ ಎಂದಿದ್ದಾರೆ.
ಹೆಚ್ಚುಗಾರಿಕೆ ಎಂದಿದ್ದಾರೆ. ಈ ಕವಿಗಳಲ್ಲಿ ಸಾಹಿತ್ಯ, ಸ್ಥಳ, ಕಾಲ, ಕೃತಿಗಳನ್ನು, ಬಿರುದುಗಳನ್ನು ಬರೆಯಿರಿ. ಪ್ರಶ್ನೆ 23, ಶ್ರೀ ವಿಜಯ. ಶ್ರೀ ವಿಜಯ ಇವರು 9ನೇ ಶತಮಾನದಲ್ಲಿ ದಲ್ಲಿದ್ದು ಬದುಕಿದರು. ರಾಷ್ಟ್ರಕೂಟ ಚಕ್ರವರ್ತಿ ಅಮೋಘ ವರ್ಷ ನೃಪತುಂಗನ ಆಸ್ಥಾನದಲ್ಲಿದ್ದರು. ಇವರು ಕವಿರಾಜಮಾರ್ಗ ಎಂಬ ಲಾಕ್ಷಣಿಕ ಗ್ರಂಥವನ್ನು ರಚಿಸಿದ್ದಾರೆ. ಇದು ಕನ್ನಡ ಭಾಷೆಯಲ್ಲಿ ಲಭಿಸಿರುವ ಮೊದಲ ಗ್ರಂಥ. ಪ್ರಶ್ನೆ 24, ನಯಸೇನ. ನಯಸೇನ ಇವರು ಕ್ರಿಸ್ತಶಕ ಸುಮಾರು 12ನೇ ಶತಮಾನದಲ್ಲಿ ಧಾರವಾಡ ಜಿಲ್ಲೆಯ ಮುಳುಗುಂದದಲ್ಲಿ ಜೀವಿಸಿದರು. ಇವರು ಧರ್ಮಾಮೃತ ಎಂಬ ಚಂಪು ಕಾವ್ಯವನ್ನು ರಚಿಸಿದ್ದಾರೆ. ಕನ್ನಡ ಮತ್ತು ಸಂಸ್ಕೃತ ಭಾಷೆಯನ್ನು ಬೆರೆಸಿ ಕಾವ್ಯ ರಚಿಸಲು ಇವರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಅದು ಎಣ್ಣೆ ತುಪ್ಪಗಳ ಮಿಶ್ರಣದ ಆಸ್ವಾದದಂತೆ ಎಂದಿದ್ದಾರೆ. ಮಹಾಲಿಂಗರಂಗ ಇವರು ಕ್ರಿಸ್ತಶಕ ಸುಮಾರು 17ನೇ ಶತಮಾನದಲ್ಲಿ ಜೀವಿಸಿದ್ದರು. ಇವರು ಅನುಭವವೃತ್ತ ಎಂಬ ಕೃತಿಯನ್ನು ರಚಿಸಿದ್ದಾರೆ. ಇವರ ನಿಜವಾದ ಹೆಸರು ಶ್ರೀರಂಗ. ಇವರು ತಮ್ಮ ಹೆಸರಿನೊಂದಿಗೆ ತಂದೆಯ ಹೆಸರನ್ನು ಸೇರಿಸಿ ಮಹಾಲಿಂಗರಂಗ ಎಂದು ಕರೆದುಕೊಂಡಿದ್ದಾರೆ. ಇವರು ಆರಾಧ್ಯ ದೈವ ಶ್ರೀಶೈಲ್ ಮಲ್ಲಿಕಾರ್ಜುನ. ನೇಮಿಚಂದ್ರ ಇವರು ಕ್ರಿಸ್ತಶಕ ಸುಮಾರು 12ನೇ ಶತಮಾನದಲ್ಲಿ ಜೀವಿಸಿದ್ದರು. ಇವರು ಲೀಲಾವತಿ ಪ್ರಬಂಧ ಹಾಗೂ ಅರ್ಧ ನೇಮಿ ಪುರಾಣ ಎಂಬ ಪ್ರಸಿದ್ಧ ಕಾವ್ಯಗಳನ್ನು ರಚಿಸಿದ್ದಾರೆ. ಇವರ ಕವಿಗಳ ಕಾವ್ಯಶಕ್ತಿ ಬಗ್ಗೆ ಸೊಗಸಾಗಿ ವರ್ಣಿಸಿದ್ದಾರೆ. ಅಂಡಯ್ಯ ಇವರು ಕ್ರಿಸ್ತಶಕ ಸುಮಾರು 13ನೇ ಶತಮಾನದಲ್ಲಿ ಕದಂಬರ ದೊರೆ ಕಾಮಧೇನು ಆಶ್ರಮದಲ್ಲಿದ್ದರು. ಇವರು ಕಬ್ಬಿಗರ ಕಾವ್ಯ ಅಥವಾ ಕಬ್ಬಿಗರ ಕಾವಂ ಎಂಬ ಕೃತಿಯನ್ನು ರಚಿಸಿದ್ದಾರೆ. ಸಂಸ್ಕೃತ ಸಹಾಯ ಪಡೆಯದೆ ಕೇವಲ ತದ್ಭವಗಳನ್ನು ದೇಸಿ ಪದಗಳನ್ನು ಬಳಸಿ ಈ ಕೃತಿಗಳನ್ನು ರಚಿಸಿದ್ದಾರೆ. ಈ ಕೆಳಗಿನ ಪದ್ಯಭಾಗ ಸಂಸ್ಕಾರ ಹಾಕಿ ಛಂದಸ್ಸಿನ ಹೆಸರನ್ನು ಬರೆಯಿರಿ. ಮಲ್ಲಿಗೆ ಇಲ್ಲದೆ ಸಂಪಿಗೆ ಇಲ್ಲದೆ ದಾಳಿಂಬೆ ಮಲ ದೋಪುವ ಛಂದಸ್ಸಿನ ಹೆಸರು ಇಲ್ಲಿ ಲಘುಗುರು ಹಾಕಲಾಗಿದೆ. ಈ ತರಹ ಛಂದಸ್ಸಿನ ಹೆಸರು ಉತ್ಪಲಮಾಲಾ ವೃತ್ತ. ಪ್ರಶ್ನೆ 29, ಮುಟ್ಟುಗೆ ಮುಟ್ಟದಿರಿಗೆ ಮುಗಿಲಂ ಹರಣಂ ನರ ನೊತ್ತಿ ಗಂಟಲಂ. ಇಲ್ಲಿ ಕೂಡ ಗುರುಲಘು ಹಾಕಲಾಗಿದೆ. ವಾಕ್ಯದಲ್ಲೂ ಅಲಂಕಾರ ಹೆಸರಿಸಿ. ಪ್ರಶ್ನೆ 30, ಸುಲಿದ ಬಾಳೆಹಣ್ಣಿನ ನಂದಿದಿ. ಸುಲಿದ ಬಾಳೆಹಣ್ಣಿನ ನಂದಿದಿ ಉಪಮೆ ಲುಪ್ತವಾಗಿದೆ ಕನ್ನಡ ಭಾಷೆ. ಉಪಮಾ ಬಾಳೆಹಣ್ಣು ವಾಚಕ ಪದ ಅಂದಾದಿ ಸಮನ ಧರ್ಮ ಸುಲಭವಾಗಿರುವ ಸಮನ್ವಯ ಅಲ್ಲಿ ಉಪಯೋಗ ಲುಪ್ತವಾಗಿರುವ ಉಪಮಾನದ ಬಾಳೆಹಣ್ಣು ಸುಲಿದು ತಿನ್ನಲು ಬಹಳ ಸುಲಭ ಅಂತೆ ಕನ್ನಡ ಭಾಷೆಯನ್ನು ಹೋಲಿಸಿ ಹೇಳುವುದರಿಂದ ಇದು ಉಪಮಾಲಂಕಾರವಾಗಿದೆ. ಈ ಕೆಳಗಿನ ವಾಕ್ಯ ಹೇಳಿಕೆಗಳ ಸಂದರ್ಭ ಮತ್ತು ಸಾರಾಂಶವನ್ನು ಬರೆಯಿರಿ. ಪ್ರಶ್ನೆ 31, ಕಟ್ಟುಗೆ ಕಟ್ಟದರಿಗೆ ಕಡಲಂ ಕಫಿ ಸಂತತಿ. ಉತ್ತರ ಆಯ್ಕೆ ಈ ವಾಕ್ಯವನ್ನು ಕನ್ನಡ ನಾಡುನುಡಿ ಎಂಬ ಪದ್ಯ ಭಾಗದಿಂದ ಆರಿಸಲಾಗಿದೆ.
ಬರೆದವರು ನೇಮಿಚಂದ. ಸಂದರ್ಭ: ಕವಿಗಳ ಕವಿತಾ ಪ್ರೌಢಿಮೆಯನ್ನು ವರ್ಣಿಸುವ ಸಂದರ್ಭದಲ್ಲಿ ಈ ಮಾತನ್ನು ಹೇಳಲಾಗಿದೆ. ಸ್ವಾರಸ್ಯ: ರವಿ ಕಾಣದನ್ನು ಕವಿ ಕಂಡ ಎಂಬ ಲೋಕೋಕ್ತಿಯನ್ನು ನೇಮಿಚಂದ್ರ ಸಮರ್ಥಿಸಿದ್ದಾರೆ. ಪ್ರಶ್ನೆ 32. ಸಂದರ್ಭ: ಕಳಿದ ಸಿಗುರಿನ ಕಬ್ಬಿನಂದದಿ. ಉತ್ತರ: ಈ ವಾಕ್ಯ ಮಹಲಿಂಗರಂಗ ಬರೆದಿರುವ ಕನ್ನಡ ನಾಡುನುಡಿ ಎಂಬ ಪದ್ಯ ಭಾಗದಿಂದ ಮಾಡಲಾಗಿದೆ, ಆರಿಸಲಾಗಿದೆ. ಕನ್ನಡ ಭಾಷೆಯ ಸರಳತೆ, ಶಕ್ತಿ ಸೌಂದರ್ಯವನ್ನು ವರ್ಣಿಸುತ್ತಾ ಈ ಮಾತನ್ನು ಹೇಳಿದ್ದಾರೆ. ಸ್ವಾರಸ್ಯ: ಕನ್ನಡ ಭಾಷೆ ಸರಳ ಮತ್ತು ಶಕ್ತಿಶಾಲಿ ಎಂಬುದು ಕವಿಯ ಆಶಯವಾಗಿದೆ. ಪ್ರಶ್ನೆ 33. ದಾಳಿಂಬೆ ಮಲ್ಲ ದುಪು ಚಂದೆಂ ಈ ವಾಕ್ಯವನ್ನು ಅಂಡೆ ರಚಿಸಿರುವ ಕನ್ನಡ ನಾಡುನುಡಿ ಎಂಬ ಪದ್ಯ ಭಾಗದಿಂದ ಆಯ್ಕೆ ಮಾಡಲಾಗಿದೆ. ಕನ್ನಡ ನಾಡಿನ ಪ್ರಕೃತಿ ಸೌಂದರ್ಯವನ್ನು, ಶ್ರೀಮಂತಿಕೆಯನ್ನು ವರ್ಣಿಸುವ ಸಂದರ್ಭದಲ್ಲಿ ಹೇಳಿದ್ದಾರೆ. ಸ್ವಾರಸ್ಯ: ಕವಿಗೆ ನಾಡಿನ ಬಗ್ಗೆ ಇದರ ಅಭಿಮಾನವು ಇಲ್ಲಿನ ಅನಾವರಣಗೊಂಡಿದೆ. ಪದ್ಯವನ್ನು ಪೂರ್ಣಗೊಳಿಸಿ. ಪದನರಿದು ಒಂದು ಪದನರಿದು ನುಡಿಯಲು ನುಡಿ ಪುದನ ನೆರಿದಾರ ಎಲವು ಮಾರ್ಪರ ನಾಡ ವರ್ಗಗಳ ಚದುರಂ ನಿಜದಿಂ ಕುರಿತೋ ದದಿಯಂ ಕಾವ್ಯ ಪ್ರಯೋಗ ಪರಿಣಿತಂ ಮತಿಗಳ. ಅದೇ ಥರ ಇಲ್ಲಿ ಮಲ್ಲಿಗೆ ಮಲ್ಲಿಗೆಯಲ್ಲದೆ ಸಂಪಗೆಯಲ್ಲದೆ ದಾಳಿಂಬೆ ಮಲ್ಲ ಸೋಪುವ ಚಂದ ಕಲ್ಲದೆ ಮಾವವಲ್ಲದೆ ಗೌ ಕಲ್ಲದೆ ಗಿಡ ಮರಗಳೇ ಎಂಬುವಿಲ್ಲ ನಾಡೊಳ. ಈ ಕೆಳಗೆ ಪದ್ಯವನ್ನು ಅರ್ಥ ಮಾಡಿಕೊಂಡು ಮೌಲ್ಯವನ್ನಾಗಿ ಸಾರಾಂಶ ಈ ಪದ್ಯದ ಸಾರಾಂಶ. ಈ ಪದ್ಯ ಭಾಗವನ್ನು ಶ್ರೀ ವಿಜಯ ಕವಿ ಬರೆದಿರುವ ಕನ್ನಡ ನಾಡುನುಡಿ ಎಂಬ ಪದ್ಯ ಭಾಗದಿಂದ ಆರಿಸಲಾಗಿದೆ. ಕವಿ ಈ ಪದ್ಯದಲ್ಲಿರುವ ಕನ್ನಡಿಗರ ಭಾಷೆ ಪ್ರೌಢಿಮೆಯನ್ನು ಹಾಡಿ ಹೊಗಳಿದ್ದಾರೆ. ಸಾಹಿತ್ಯ ರಚನಾ ಶಕ್ತಿಯನ್ನು ಮನವಾರಿಕೆ ಹೊಂದಿದ್ದಾರೆ. ಕನ್ನಡಿಗರ ಓದುವ ಶಕ್ತಿ, ಅದನ್ನು ಅರ್ಥ ಮಾಡಿಕೊಂಡು ಅಭಿವ್ಯಕ್ತಿ ಸಮರ್ಥವಿದೆ ಎಂದಿದ್ದಾರೆ. ಕನ್ನಡ ಜನರು ಆದಷ್ಟು ಚತುರತೆ ಎಂದರೆ ಈ ಸಾಲು ಅದನ್ನು ಸಮರ್ಥಿಸುತ್ತದೆ. ಕರಿತೋದೆಯಂ ಕಾವ್ಯ ಪ್ರಯೋಗ ಪರಿಣಿತಗಳ. ಈ ವಿಡಿಯೋ ನೋಡೋದಕ್ಕೆ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. ಸೊ ಇಲ್ಲಿ ಎಂಡ್ ಸ್ಕ್ರೀನಲ್ಲಿ ಕೊಟ್ಟಂಥ ಬೇಕಾದವುಗಳನ್ನು ಆಯ್ಕೆ ಮಾಡಿ ಮುಂದಿನ ವಿಡಿಯೋಗಳನ್ನು ನೋಡಿ ಮತ್ತು ಡಿಸ್ಕ್ರಿಪ್ಷನಲ್ಲಿ ಕೆಲವೊಂದು ಲಿಂಕ್ ಕೊಡಲಾಗಿದೆ, ಆ ವಿಡಿಯೋಗಳನ್ನು ನೋಡಿರಿ. Expert career academy Vijayapura. ಧನ್ಯವಾದಗಳು.